ಸೊ ಈ ಸೆಕೆಂಡ್ ಪಾರ್ಟ್ ಅಲ್ಲಿ ಏನೇನ್ ತಿಳ್ಕೊಳ್ಳೋಣ. ನಾನು ಆರ್ಡರ್ ವೈಸ್ ಇಲ್ಲ, ಹೇಳ್ಕೊಂಡು ಹೋಗ್ತಾ ಇರ್ತೀನಿ. ಸೊ ನನ್ಗೇನೇನ್ ಗೊತ್ತು ಅದನ್ನ ತಿಳ್ಕೊಳ್ತಾ ಇರೋಣ. ಓಕೆ, ಸೊ ಇವಾಗ ಸೆಟ್ಟಿಂಗ್ಸ್, ಈ ಚಾರ್ಟ್ ಅಲ್ಲಿ ಏನೇನ್ ಸೆಟ್ಟಿಂಗ್ಸ್ ಎಲ್ಲ ಮಾಡ್ಬೋದು. ಈ ಸೆಟ್ಟಿಂಗ್ಸ್ ಹೋದ್ರೆ ಈಗ ಸಿಂಬಲ್ಸ್ ಅಂತ ಇದೆಯಲ್ಲ, ಈ ಕ್ಯಾಂಡಲಿಸ್ಟಿಕ್ ಪ್ಯಾಟರ್ನ್ ಅಂದ್ರೆ ಇವಾಗ ಇದೊಂಚೂರು ಝೂಮ್ ಕಡಿಮೆ ಮಾಡೋಣ. ಓಕೆ, ಸೊ ಇವಾಗ ನೋಡಿ, ಇವಾಗ ಬಾಡಿ ಏನಿದೆ ಈ ಕ್ಯಾಂಡಲ್ಸ್ ಬಾಡಿ ಇದೆಯಲ್ಲ ಒಂದೊಂದನು, ಅದು ಯಾವ ಕಲರ್ ಅಲ್ಲಿ ಬೇಕು ನಮಗ್ ಬಾಡಿ? ಇವಾಗ ನನ್ಗೆ ಯೆಲ್ಲೋ ಕಲರ್ ಬೇಕು. ಅದು ಬುಲ್ಲಿಶ್ ಇದ್ರೆ, ಅಂದ್ರೆ ಕ್ಲೋಸು ಓಪನ್ ಕೆಳಗಡೆ ಆಗಿ ಮೇಲೆ ಕ್ಲೋಸ್ ಆಗಿದ್ರೆ ಬುಲ್ಲಿಶ್ ಕ್ಯಾಂಡಲ್ ಅದು. ಅಂದ್ರೆ ಪ್ರೈಸು ಕೆಳಗಡೆಯಿಂದ ಮೇಲ್ ಹೋಗಿ, ಓಕೆ, ಈ ತರ ಮ್ಯಾಗ್ನೆಟ್ ಬೇಡ, ಕೆಳಗಡೆಯಿಂದ ಮೇಲ್ ಹೋಗಿ ಇಲ್ಲಿ ಕ್ಲೋಸ್ ಆಗಿದೆ ಅಂತ ಹೇಳಿದ್ರೆ ಅವಾಗ ಬುಲ್ಲಿಶ್ ಆಗುತ್ತೆ. ಈಗ ಪ್ರೈಸ್ ಮೇಲೆ ಓಪನ್ ಆಗಿ ಕೆಳಗಡೆ ಬಂದು ಕ್ಲೋಸ್ ಆದ್ರೆ ಅದು ಬೇರಿಶ್ ಕ್ಯಾಂಡಲ್ ಅಂತ ಹೇಳ್ತೀವಿ. ಸೊ ನನ್ಗೆ ಇವಾಗ ಬುಲ್ಲಿಶ್ ಕ್ಯಾಂಡಲ್ ಗ್ರೀನ್ ಬೇಕು, ಎಲ್ಲೋ ಬೇಕು ಅಂತ ಹೇಳಿದ್ರೆ ನಾನು ಎಲ್ಲೋ ಹಾಕೋಬಹುದು. ಬೇಡಪ್ಪ ನನಗೆ ಬುಲ್ಲಿಶ್ ಕ್ಯಾಂಡಲ್ ಬ್ಲೂ ಬೇಕು, ಬ್ಲೂ ಹಾಕೋಬಹುದು. ಓಕೆ, ಇಲ್ಲ ಗ್ರೀನ್ ಬೇಕು, ನಾರ್ಮಲ್ ಆಗಿ ಬರೋದು ಗ್ರೀನ್ ಅಂಡ್ ರೆಡ್ ಬರುತ್ತೆ. ಓಕೆ, ಬುಲ್ಲಿಶ್ಗೆ ಗ್ರೀನ್ ಬರುತ್ತೆ, ಬೇರಿಶ್ಗೆ ರೆಡ್ ಬರುತ್ತೆ. ಅದೇ ಪ್ರೈಸು ಓಪನ್ ಆಗಿ ಎಲ್ಲಿ ಓಪನ್ ಆಯ್ತು ಅಲ್ಲಿಂದ ಮೇಲ್ಗಡೆ ಹೋದ್ರೆ ಅದು ಗ್ರೀನ್ ಆಗಿರುತ್ತೆ, ಎಲ್ಲಿ ಓಪನ್ ಆಯ್ತು ಅದಕ್ಕಿಂತ ಕೆಳಗಡೆ ಬಂದು ಕ್ಲೋಸ್ ಆಗಿದ್ರೆ ಅದು ರೆಡ್ ಆಗಿರುತ್ತೆ. ಈ ರೀತಿ ನನ್ನ ಟೆಂಪ್ಲೇಟ್ ನಾನು ವೈಟ್ ಅಂಡ್ ಬ್ಲೂ ಯೂಸ್ ಮಾಡೋದು ಯಾವಾಗ್ಲೂ. ಸೊ ಫಾರ್ ಎಕ್ಸಾಂಪಲ್ ನಿಮಗೆ ಒಂದು ಉದಾಹರಣೆಗೆ ಎಲ್ಲೋ ಕೊಡ್ತಾ ಇದ್ದೀನಿ. ಓಕೆನಾ, ತುಂಬಾ ಝೂಮ್ ನೋಡೋಣ ನೋಡಿ, ಆಯ್ತಾ. ಈಗ ಬಾರ್ಡರ್ಸ್, ಈ ಬಾಡಿದು ಬಾರ್ಡರ್ ಏನಿದೆ ನೋಡಿ, ಇದು ಸೈಡ್ ಅಲ್ಲಿ ಕಾಣಿಸ್ತಿದೆ, ಇದು ಗ್ರೀನ್ ಕಲರ್ ಕಾಣಿಸ್ತಿದೆ. ನನಗೆ ಗ್ರೀನ್ ಬೇಡ, ರೆಡ್ ಬೇಕು. ನೋಡಿ ಇವಾಗ ರೆಡ್ ಕಲರ್ ಆಯ್ತು, ಈ ಬಾರ್ಡರ್ಸ್ ಕಾಣಿಸ್ತಿದೆ ಅಲ್ವಾ? ಇಲ್ಲ ನೋಡಿ, ನೋಡಿ ಇದು ರೆಡ್ ಕಲರ್ ಆಯ್ತು, ರೆಡ್ ಆಯ್ತು ಅಲ್ವಾ. ನನಗೆ ರೆಡ್ ಬೇಡ, ನನಗೆ ಬ್ಲೂ ಬೇಕು. ಇದು ಆಕ್ಚುಲಿ ಇವಾಗ ಬ್ಲೂ ಕಲರ್ ಕಾಣಿಸ್ತಾ ಇರೋದು, ಇದು ಇದೆ, ಇದು ಬ್ಲೂ. ನನಗೆ ಬೇಡ, ಪರ್ಪಲ್ ಬೇಕು. ಇದು ಪರ್ಪಲ್ ಕಲರ್. ನಾನು ಇದ್ರದ್ದು ಮಾತ್ರ ಸೆಲೆಕ್ಟ್ ಮಾಡ್ತಿರೋದು, ಏನೋ ಬುಲಿಶ್ ಕಡೆದು. ಇಲ್ಲ ನಂಗೆ ಬಾರ್ಡ್ರೆ ಬೇಡ, ಇಲ್ಲ ಎಲ್ಲೋ ಮಾತ್ರ ಬೇಕು, ಇಲ್ಲ ಗ್ರೀನ್ ಮಾತ್ರ ಬೇಕು. ಸೊ ಹಾಗೆ ನಿಮ್ಗೆ ಇಷ್ಟ ಬಂದಿದ್ದ ಕಲರ್ ಸೆಲೆಕ್ಟ್ ಮಾಡ್ಕೋಬಹುದು, ನಿಮ್ಗೆ ಇಷ್ಟ ಬಂದಿದ್ದ ಕಲರ್ ಸೆಲೆಕ್ಟ್ ಮಾಡ್ಕೋ. ನಾನು ವೈಟ್ ಅಂಡ್ ಬ್ಲೂ ಯೂಸ್ ಮಾಡೋದು, ನಾನು ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ತೋರಿಸ್ತೀನಿ ನಾನು. Then Vicks, shadow ಅಂತಾರೆ, ವಿಕ್ಸ್ ಅಂತಾರೆ, ಗೊತ್ತಲ್ಲ ಇದು. ಇವಾಗ ಈ ಕ್ಯಾಂಡಲ್ ಬೇರಿಶ್ ಕ್ಯಾಂಡಲ್ ಇಲ್ಲಿ ಓಪನ್ ಆಗಿದ್ದು, ಇಲ್ಲಿ ಓಪನ್ ಆಗಿ ಇದು ಫುಲ್ಲು ಕೆಳಗಡೆ ಬಂತೆ. ಫಸ್ಟ್ ಹೈ XYZ ಹೆಂಗಾರು ಹೋಗಿರ್ಬೋದು, ಮೇಲೆ ಕೆಳಗೆ ಹೆಂಗಾರು ಹೋಗಿರ್ಬೋದು.
ಇದು ಇಲ್ಲಿ ಓಪನ್ ಆಗಿ ಅನ್ಕೊಳ್ಳೋಣ, ಮೇಲಕ್ಕೆ ಹೋಗಿ ಮತ್ತೆ ಕೆಳಗಡೆ ಬಂದು ಮತ್ತೆ ಇಲ್ಲಿ ಒಂದು ಕ್ಲೋಸ್ ಆಗಿದೆ. ಓಕೆನಾ? ಸೊ ಈ ವಿಕ್ಸ್ ಇರುತ್ತೆ ಗೊತ್ತಾ, ಈ ಕಡೆ ಇದಿದೆಯಲ್ಲ, ಇದು ವಿಕ್, ಇದು ಶಾಡೋ ಅಂತಾರೆ, ವಿಕ್ ಅಂತಾರೆ, ನಾವು ವಿಕ್ ಅಂತೀವಿ. ಆ ವಿಕ್ ಯಾವ ಕಲರ್ ಅಲ್ಲಿ ಇರ್ಬೇಕು? ಬೇರಿಶ್ ಕ್ಯಾಂಡಲ್ಗೆ ಗ್ರೀನ್ ಕಲರ್ ಇರ್ಬೇಕು ಅಂದ್ರೆ ಗ್ರೀನ್, ಬ್ಲ್ಯಾಕ್ ಬೇಕು ಅಂದ್ರೆ ಬ್ಲ್ಯಾಕ್, ಬ್ಲೂ ಬೇಕು ಅಂದ್ರೆ ಬ್ಲೂ, ನಿಮ್ಗೆ ಇಷ್ಟ ಒಂದಿದ್ ಕಲರ್ ಇಟ್ಕೋಬಹುದು. ಓಕೆನಾ? ಹಂಗೆ ಬೇರಿಶ್ ಸೈಡ್ ನೀವು ಚೇಂಜ್ ಮಾಡ್ಬೋದು. ಬೇರಿಶಿಗೆ ನನ್ಗೆ ಎಲ್ಲೋ ಬೇಕು ಅಂತ ಹೇಳಿದ್ರೆ ಬಾರ್ಡರ್ ಎಲ್ಲೋ ಆಯ್ತು, ಬಾಡಿ ಎಲ್ಲೋ ಬೇಕು ಅಂದ್ರೆ ಎಲ್ಲೋ ಆಯ್ತು. ಇದೇ ಕಲರ್ ಇರ್ಬೇಕು ಅನ್ನೋದು ಏನಿಲ್ಲ. ಯಾಕಂದ್ರೆ ಕೆಲವೊಬ್ರಿಗೆ ಏನಾಗುತ್ತೆ, ರೆಡ್ ಮತ್ತೆ ಗ್ರೀನ್ ಇತ್ತು ಅಂತ ಹೇಳಿದ್ರೆ ಅದು ಎಮೋಷನಲಿ ಸ್ವಲ್ಪ ಎಮೋಷನಲ್ ಟ್ರಿಗರ್ ಮಾಡುತ್ತೆ ಅಂತ ಹೇಳ್ತಾರೆ. ಸೊ ಅದು ಹೋಗ್ತಾ ಹೋಗ್ತಾ ನಿಮ್ಗೆ ಗೊತ್ತಾಗುತ್ತೆ. ನೀವು ಇದರಲ್ಲಿ ಚೆನ್ನಾಗಿ ಕಲ್ತ್ಕೊಳ್ತಾ ಇದ್ಮೇಲೆ ನಿಮ್ಗೆ ಹೇಗ್ ಬೇಕೋ ನೀವು ಅದನ್ನ ಟ್ಯೂನ್ ಮಾಡ್ಕೋಬಹುದು. ಓಕೆನಾ? ಆ ರೀತಿ ಈ ಒಳಗಡೆ ಎಲ್ಲ ಬಂದ್ರೆ ಈ ಟೈಟಲ್ಸ್ XYZ OHLC ಇದೆಲ್ಲ ಎಲ್ಲ ಚೇಂಜ್ ಮಾಡ್ತಾ ಹೋಗ್ತಾ ಇರ್ಬೋದು. ಓಕೆನಾ? ಇದೆಲ್ಲ ಚೇಂಜ್ ಮಾಡ್ಬೋದು. ಇದ್ರಲ್ಲಿ ಬೇಜಾನ್ ತರ ಇದೆ, ಬಟ್ ಬೇಸಿಕ್ ಇಷ್ಟು ಸಾಕು. Okay, candles colour, body, wick ಹೆಂಗ್ ಚೇಂಜ್ ಮಾಡೋದು ಸಿಂಪಲ್. ಇದು ಟೆಂಪ್ಲೇಟ್ ಕೂಡ ಸೇವ್ ಮಾಡಿ ಇಟ್ಕೋಬಹುದು ನಾವು, ಚೇಂಜ್ ಮಾಡ್ಬಿಟ್ಟು ನಮ್ದೇ ಆದ ಹೆಸರು ಕೊಟ್ಟು ಬೇರೆ ಟೆಂಪ್ಲೇಟ್ ಮಾಡಿ ಇಟ್ಕೋಬಹುದು. ಓಕೆನಾ? ಸೊ ಹೀಗೆ. Then ರಿಪ್ಲೇದ್ ಒಂದು ಹೇಳಿಲ್ಲ ಅವಾಗ್ಲೇ. ರೀಪ್ಲೇದ್ ಏನಿರುತ್ತೆ, ಫಾರ್ ಎಕ್ಸಾಂಪಲ್ ಇವಾಗ ನಾನು ಬ್ಯಾಕ್ ಟೆಸ್ಟ್ ಮಾಡ್ಬೇಕು. 2024 ಜೂನ್ ಇಂದ ಇಲ್ಲಿವರೆಗೂ ಕ್ಯಾಂಡಲ್ಸ್ ಹೆಂಗ್ ಹೋಯ್ತು, ನಾನೇನ್ ಮಾಡ್ತೀನಿ, ಸೊ ಇದ್ರಲ್ಲಿ ತೋರಿಸ್ತಾ ಇದೆಯಾ? ಓ ವಾವ್, ತೋರಿಸ್ತಾ ಇದೆ. ಹಾ, ಆ ಇಂಡಿಕೇಟರ್ ನನಗೆ ಈಗ ಮೂವಿಂಗ್ ಆವರೇಜ್ ಹಾಕೊಂಡಿದ್ದೀನಿ. ಓಕೆನಾ? ನೋಡೋದಕ್ಕೆ ಇವಾಗ ನಾವೇನ್ ಮಾಡ್ತೀವಿ, ಇಲ್ಲಿವರೆಗೂ ಬಂದಿದೆ ಅಲ್ವಾ ಜಾನ್, ಇಲ್ಲಿಂದ ತೋರಿಸ್ತಾ ಇದೆ. ಈ ಏನೋ ಒಂದು ಸ್ಟ್ರಾಟಜಿ ಇರುತ್ತೆ ಅನ್ಕೊಳ್ಳೋಣ. ಇದ್ರ ಮೇಲೆ ಕ್ಲೋಸ್ ಆದ್ರೆ ಬೈ ಮಾಡೋದು, ಇಲ್ಲ ಇದ್ರ ಕೆಳಗಡೆ ಕ್ಲೋಸ್ ಆಯ್ತು ಅಂದ್ರೆ ಸೆಲ್ ಮಾಡೋದು. ನಾನು ಬ್ಯಾಕ್ ಟೆಸ್ಟ್ ಮಾಡ್ಬೇಕು. ಅವಾಗ ಏನ್ ಮಾಡ್ತೀನಿ, ಈಗ ರೀಪ್ಲೇ ಹಾಕೊಂಡು ಪ್ಲೇ ಮಾಡ್ತೀನಿ. ಈ ಪ್ಲೇನಲ್ಲಿ ಏನಿರುತ್ತೆ ಇಲ್ಲಿದೆ ನೋಡಿ, ಇಲ್ಲಿ ಈ ಬಾರು 1 ಸೆಕೆಂಡ್ಗೆ ಒಂದ್ ಬಾರ್ ಇರ್ಬೇಕಾ ಇಲ್ಲ 3 ಬಾರ್ ತೋರಿಸ್ಬೇಕಾ ಅಂತ. 3 ಬಾರ್ ಅಂದ್ರೆ ಈಗ ಒಂದ್ ಕ್ಲಿಕ್ ಆಗಷ್ಟಲ್ಲಿ 3 ಬಾರ್ ಹೋಗ್ಬಿಡುತ್ತೆ, ಟಕ್ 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 ಅಂತ ಆ ರೀತಿ. ಸೊ ಇಲ್ಲ ನನಗೆ ತುಂಬಾ ಸ್ಲೋ ಬೇಕಂದ್ರೆ ಸ್ಲೋಗೂ ಇಟ್ಕೋಬಹುದು, ಮೀಡಿಯಂ ಅಂದ್ರೆ ಒಂದೊಂದ್ ಬಾರ್. ಸೊ ಹೀಗೆ. ಸೊ ಈ ತರ ಮುಂಚೆ ಆಗೋಗಿರೋದು ರೀಪ್ಲೇ ನೋಡ್ಬೋದು. ಇದ್ರಲ್ಲೇ ನಾವು ಇವಾಗ ನಾನು ಓಕೆ, ನಾನು ಇಲ್ಲಿ ಬೈ ಮಾಡಿದ್ದೀನಿ. ಓಕೆನಾ? ನಾನು ಇಲ್ಲಿ ಬಂದಾಗ ಬೈ ಮಾಡಿದೆ, ಹಾ ಆಯ್ತು. ನೆಕ್ಸ್ಟ್ ಏನಾಯ್ತು ನೋಡಿ, ಇದ್ರಲ್ಲೇ ಇಲ್ಲಿ ದುಡ್ಡು ಕೂಡ ತೋರಿಸುತ್ತೆ. ಸೊ ಒಂದ್ ಕೆಲಸ ಮಾಡೋಣ, ಇಲ್ಲಿ ನಾನು ಇವಾಗ 1000 ಕ್ವಾಂಟಿಟಿ ತಗೋತಾ ಇದ್ದೀನಿ. ನಾನೇನ್ ಮಾಡಿದೆ, ಇಲ್ಲಿ ಇವಾಗ ಸೆಲ್ ಮಾಡಿದೆ, ಇಲ್ಲಿ ಸೆಲ್ ಮಾಡಿದ್ದೀನಿ. ಬ್ಯಾಕ್ ಟೆಸ್ಟಿಂಗ್ ಅಷ್ಟೇ ನಾನು ತೋರಿಸ್ತಿರೋದು.
ನೋಡಿ, ಇಲ್ಲಿಂದ ಇಲ್ಲಿ ಕೆಳಗಡೆ 1000 ಕ್ವಾಂಟಿಟಿ ತಗೊಂಡಿದ್ದಕ್ಕೆ ನನಗೆ ಇಲ್ಲಿ ಕರೆಕ್ಟ್ ಆಗಿ ನಾನು ಎಂಟ್ರಿ ತಗೊಂಡಿದ್ದಿದ್ರೆ ನಾನು ಇಲ್ಲಿಗೆ ಬರುವಷ್ಟರಲ್ಲಿ ನೋಡಿ 32,000 ಪ್ರಾಫಿಟ್ ಅಂತ 1000 ಕ್ವಾಂಟಿಟಿ ತಗೊಂಡಿದ್ರೆ. ಓಕೆನಾ? ಸೊ ಇಲ್ಲಿ ಚೆಕ್ ಮಾಡ್ಕೊಂಡ್ಬಿಡ್ಬೋದು ನಾವು ಬ್ಯಾಕ್ ಟೆಸ್ಟಿಂಗ್ ಅಲ್ಲಿ. ಬ್ಯಾಕ್ ಟೆಸ್ಟಿಂಗ್ ಅದು ಎಷ್ಟು ದಿನದ ಕೊಡ್ತಾರೆ, ಇಷ್ಟು ಬಾರ್ ಅಂತ ಲೆಕ್ಕ ಆಕ್ಚುಲಿ. ಅದು 1000 ಬಾರ್ದು, 500 ಬಾರ್ದು, 10,000 ಬಾರ್ಸು, ಅಲ್ಲಿವರೆಗೂ ನೀವು ಬ್ಯಾಕ್ ಟೆಸ್ಟ್ ಮಾಡ್ಬೋದು ಅನ್ನೋ ತರ ಏನೋ ಇರುತ್ತೆ. ಓಕೆನಾ? ಸೊ ಹಾಗೆ ಇದು. ಸೊ ಇದ್ರಲ್ಲಿ ನಮ್ಗೆ ಸ್ಟ್ರಾಟಜಿ, ನಾನು ಜಾಸ್ತಿ ಇದನ್ನೇ ನಾನು ಬ್ಯಾಕ್ ಟೆಸ್ಟಿಂಗ್ ಯೂಸ್ ಮಾಡೋದು. ನಂದು ಏನಾದ್ರು ಸ್ಟ್ರಾಟಜಿ ಇರುತ್ತೆ XYZ. So ಅಲ್ಲಿ ನಾನು ಈ ತರ ಹಾಕೊಂಡು ನಾನು ಚೆಕ್ ಮಾಡ್ಕೊಳ್ತಾ ಹೋಗ್ತಾ ಇರ್ತೀನಿ. ನಾನು ಇಲ್ಲಿ ಎಂಟ್ರಿ ತಗೊಂಡು, ಇಲ್ಲಿ ಎಕ್ಸಿಟ್ ತಗೊಂಡು, ಸೊ ನಮ್ಗೆ ಎಷ್ಟು ಏನಾಯ್ತು ಅಂತ, ಪ್ರಾಫಿಟ್ ಅಲ್ಲಿ ಎಂಡ್ ಆದ್ನ, ಪ್ರಾಫಿಟ್ ಅಲ್ಲಿ ಎಂಡ್ ಆಗ್ಲಿಲ್ವಾ, ಮತ್ತೆ ಸ್ಟ್ರಾಟಜಿ ಎಷ್ಟು ಹೆಸಲ್ ಹಿಟ್ ಆಗಿದೆ, ಎಷ್ಟು ಹೈ ಹೋಗಿದೆ, ಎಷ್ಟು ಪ್ರಾಫಿಟ್ ಮಾಡಿದೆ, ಇದೆಲ್ಲ XYZ ಏನೇ ಇದ್ರು ನಾನು ಬ್ಯಾಕ್ ಟೆಸ್ಟಿಂಗ್ ಮುಖಾಂತರನೇ ನಾನು ಚೆಕ್ ಮಾಡೋದು. ನೋಡಿ ಇಲ್ಲೂ ಗೊತ್ತಾಗ್ತಾ ಇದೆ. ಓಕೆನಾ? ಈ ರೀತಿ ಬರುತ್ತೆ. ಸೊ ನಿಮ್ಗೆ ಹೆಂಗ್ ಬೇಕೋ ಹಂಗ್ ಮಾಡ್ಕೋಬಹುದು. ಇದು ಯೂಸ್ಫುಲ್, ನಾನಂತೂ ಯೂಸ್ ಮಾಡ್ತೀನಿ ನಾನು ಬ್ಯಾಕ್ ಟೆಸ್ಟ್ ಎಲ್ಲ ಮಾಡ್ಬೇಕಾದ್ರೆ. ಓಕೆನಾ? ಸೊ ಹಾಗೆ ಆಯ್ತು, ರಿಪ್ಲೈ ಆಗಿದೆ. ಓಕೆ, ಇದೇನಾದ್ರು ಫೋಟೋ ತಗೋಬೇಕಿದ್ರದ್ದು, ಇವಾಗ ಏನೋ ನೀವು ಮಾಡಿರ್ತೀರಾ, ಇಲ್ಲಿ ಫೋಟೋ ತೆಗಿಬೇಕು ಅಂತ ಹೇಳಿದ್ರೆ ಇದನ್ನ ಕಾಪಿ ಮಾಡ್ಕೋಬಹುದು, ಡೌನ್ಲೋಡ್ ಮಾಡ್ಬೋದು. ಡೌನ್ಲೋಡ್ ಮಾಡಿದ್ರೆ ಓಪನ್ ಆಗಿ ತೋರಿಸುತ್ತೆ. ಡೌನ್ಲೋಡ್ ಸೇಮ್ ಏನಿರುತ್ತೆ ಇಷ್ಟು ಒಳಗಡೆ ಮಾತ್ರ ಬರುತ್ತೆ. ಇದು ಕಾಪಿ ತಕೊಂಡಿರುತ್ತೆ, ಅಂದ್ರೆ ಫೋಟೋ ತಕೊಂಡಿರುತ್ತೆ. ಈ ಕರ್ಸರು ನಿಮಗೆ ಡಾಟ್ ಬೇಕಾ, ಆರೋ ಬೇಕಾ, ಈ ಕ್ರಾಸ್ ಇರ್ಬೇಕಾ, ಯಾವ್ದು ಬೇಕಾದ್ರೆ. ಇವಾಗ ಇದ್ ಬೇಕು ಅಂದ್ರೆ ನೋಡಿ ಈ ತರ ಬರುತ್ತೆ. ಇಲ್ಲ ಬೇಡ ನಂಗೆ ಬರೀ ಡಾಟ್ ಬೇಕು ಅಂದ್ರೆ ಬರೀ ಒಂದ್ ಡಾಟ್ ಮಾತ್ರ ತೋರಿಸುತ್ತೆ ಕರ್ಸರ್. ಕ್ರಾಸ್ ಬೇಕು ಅಂದ್ರೆ ಈ ತರ ಕ್ರಾಸ್. ಓಕೆ, ಸೊ ಇದ್ರಲ್ಲಿ ಒಂದು ಲೈನ್ಸ್ ಇರುತ್ತೆ ನೋಡ್ಕೊಳ್ಳಿ, ಲೈನ್ಸ್ ಆಗಿರ್ಬೋದು, ಟೂಲ್ಸ್, ಇವೆಲ್ಲ ಟೂಲ್ಸ್ ಇದೆಲ್ಲ. ಓಕೆನಾ? ಇವೆಲ್ಲ ಟೂಲ್ಸ್ ಇದೆಲ್ಲ ಕೆಲವೊಂದು. ಸೊ ನಮ್ಗೆ ಇವಾಗ ಲೈನ್ ಫಾರ್ ಎಕ್ಸಾಂಪಲ್ ಇವಾಗ ಟ್ರೆಂಡ್ ಲೈನ್ ಇವಾಗ ನಾವಿಲ್ಲ ಹಾಕೋತೀವಿ, ಒಂದು ಟ್ರೆಂಡ್ ಲೈನ್ ಅಂತ ಅನ್ಕೊಳ್ಳೋಣ. ನಾನ್ ಜಾಸ್ತಿ ಇದು ಮ್ಯಾಗ್ನೆಟ್ ಇದೆ ನೋಡಿ, ಇದು ಫಸ್ಟ್ ಹೇಳ್ಬಿಡ್ತೀನಿ. ಮ್ಯಾಗ್ನೆಟ್ ಅಂದ್ರೆ ಈಗ ಸ್ಟ್ರಾಂಗ್ ಮ್ಯಾಗ್ನೆಟ್ ಅನ್ಕೊಳ್ಳಿ. ನೀವು ಇಲ್ಲಿ ಒಂದು ಇಂಡಿಕೇಟರ್ ಸೆಲೆಕ್ಟ್ ಮಾಡಿದ್ರಿ, ಇದು ನೀವು ಇಲ್ಲಿ ಹೋಗಿ ಇಲ್ಲಿ ಇಟ್ಕೊಂಡ್ರೆ ಸಾಕು, ಆಟೋಮೆಟಿಕ್ ಅಲ್ಲೇ ಎಳ್ಕೊಳ್ಳುತ್ತೆ, ಅದು ಹೈಗೆ ಎಳ್ಕೊಳ್ಳುತ್ತೆ. ನೀವು ಇಲ್ಲಿ ಬಂದ್ರೆ ನೋಡಿ ಇದು ಲೋಗೆ ಎಳ್ಕೊಳ್ಳುತ್ತೆ. ನೀವು ಮ್ಯಾಗ್ನೆಟ್ ಆನ್ ಮಾಡಿಲ್ಲ ಅಂದ್ರೆ ಇಲ್ಲಿ ಇಟ್ರೆ ಇಲ್ಲೇ ಇರುತ್ತೆ. ನೀವು ಕರೆಕ್ಟ್ ಆಗಿ ಬಂದು ಇಲ್ಲಿ ನೋಡ್ಕೊಂಡು ಅದು ಕಾಣಿಸೋದ್ ಬೇರೆ ಇಲ್ಲ. ಇಲ್ಲೇ ಬಂದು ನಾನು ಇಲ್ಲೇ ಹಾಕ್ಬೇಕು ಅಂದ್ರೆ ಇಲ್ಲಿ ಸೆಲೆಕ್ಟ್ ಮಾಡಿ ಆಮೇಲೆ ಇಲ್ಲೋಗಿ ಇಲ್ಲಿ ಸೆಲೆಕ್ಟ್ ಮಾಡಿ ಇಲ್ಲಿ ಅದ್ರ ತುದಿಗೆ ಹಾಕ್ಬೇಕು ಅಂದಾಗ ಕಷ್ಟ ಆಗುತ್ತೆ. ಸೊ ಅದಕ್ಕೆ ನಾನೇನ್ ಮಾಡ್ತೀನಿ ಅಂದ್ರೆ ಮ್ಯಾಗ್ನೆಟ್ ಸ್ಟ್ರಾಂಗ್ ಬೇಕಾ ಸ್ಟ್ರಾಂಗ್ ಇಟ್ಕೋಬಹುದು, ಇಲ್ಲ ವೀಕ್ ಮ್ಯಾಗ್ನೆಟ್ ಇಟ್ಕೋಬಹುದು. ಸ್ಟ್ರಾಂಗ್ ಇಟ್ರೆ ಎಳ್ಕೊಳ್ತಾನೆ ಇರುತ್ತೆ ಹತ್ತತ್ರದಲ್ಲಿ ಬಂದಾಗ. ಸೊ ಅದಕ್ಕೆ ಇವಾಗ ನೀವು ಟ್ರೆಂಡ್ ಲೈನ್ ಹಾಕೋಬೇಕು ಇಲ್ಲಿಂದ ಅಂದ್ರೆ ಇಲ್ಲಿ ಇಟ್ರೆ ಸಾಕು ನೋಡಿ, ಅಲ್ಲಿಗೆ ಹೋಯ್ತು, ಅದ್ರ ಹೈಗೆ ಹೊಟ್ಟೋಯ್ತು. ಇಲ್ಲಿಗೆ ಹಾಕ್ಬೇಕಾ, ಈ ಹೈಗೆ ಹೊಟ್ಟೋಯ್ತು. ಬೇಡವಾ ನನ್ಗೆ ಈ ಹೈ ಬೇಕಂದ್ರೆ ಈ ಹೈಗೆ ಹಾಕೋಬಹುದು, ಇಲ್ಲ ನನಗೆ ಇದ್ರ ಹೈ ಬೇಕು ಅಂದ್ರೆ ಅಲ್ಲಿ ಇಟ್ಕೊಂಡ್ರೆ ಸಾಕು. ಆ ರೀತಿ ಈ ಟ್ರೆಂಡ್ ಲೈನ್ಸ್ ಎಲ್ಲ ಬೇರೆ ಲೆಕ್ಕಾಚಾರನೇ ಬರುತ್ತೆ, ಅದು ಒಂದೊಂದು ಥಿಯರಿ ಒಂದೊಂದು ಹೇಳುತ್ತೆ. ನಾನು ರೇ ಜಾಸ್ತಿ ಯೂಸ್ ಮಾಡೋದು, ಇಲ್ಲಿಂದ ಇಲ್ಲಿ ಹಾಕೊಂಡು ಹಿಂಗ್ ಬಿಟ್ಬಿಡ್ತೀನಿ.
ಓಕೆನಾ? ಸೊ ಇದೇನ್ ಸೆಲೆಕ್ಟ್ ಮಾಡ್ತೀರಾ, ಡಿಲೀಟ್ ಮಾಡ್ಬೇಕು ಅಂದ್ರೆ ಇಲ್ಲಿ ಡಿಲೀಟ್ ಮಾಡ್ಬೋದು. ಇಲ್ಲ ಇಲ್ಲಿ ಡಿಲೀಟ್ ಹೋಗ್ಬಿಟ್ಟು ರಿಮೂವ್ ಡ್ರಾಯಿಂಗ್ಸ್ ಎಷ್ಟೇ ಇರಲಿ, ಇಲ್ಲಿ ಫಾರ್ ಎಕ್ಸಾಂಪಲ್ ಇದನ್ನ ಅನ್ಕೊಳ್ಳಿ, ಇಲ್ಲಿ ಎಷ್ಟೇ ಡ್ರಾಯಿಂಗ್ ಇರ್ಲಿ, ಇಲ್ಲಿ ಹೋಗಿ ರಿಮೂವ್ ಡ್ರಾಯಿಂಗ್ಸ್ ಹೊಡೆದ್ರೆ ಎಲ್ಲ ರಿಮೂವ್ ಆಗುತ್ತೆ. ಇಲ್ಲೇ ಬಂದು ರಿಮೂವ್ ಇಂಡಿಕೇಟರ್ಸ್ ಅಂತ ಹೊಡೆದ್ರೆ ಎಷ್ಟು ಇಂಡಿಕೇಟರ್ ಇದ್ರು ಅಷ್ಟು ಡಿಲೀಟ್ ಆಗೋಗುತ್ತೆ. ಓಕೆನಾ? ಸೊ ಹೀಗೆ. ಇಲ್ಲ ಫಾರ್ ಎಕ್ಸಾಂಪಲ್ ಒಂದು ಇಂಡಿಕೇಟರ್ ಯಾವ್ದೋ ಒಂದು ಹಾಕೊಂಡಿದ್ದೀರಾ, ಇಲ್ಲಿಂದ ಇಲ್ಲಿ, ಇಲ್ಲೇ ಡಿಲೀಟ್ ಮಾಡೋ ಅವಶ್ಯಕತೆ ಇಲ್ಲ. ಕರ್ಸರ್ ಅಲ್ಲಿ ಮಧ್ಯ ಒಂದು ಇದಿರುತ್ತೆ ಗೊತ್ತಾ, ಮೌಸ್ ಅಲ್ಲಿ ರೋಲ್ ಮಾಡೋದಕ್ಕೆ. ಸೊ ಅದ್ರ ಮೇಲೆ ಇಲ್ಲಿ ಹೋಗಿ ಸೆಲೆಕ್ಟ್ ಮಾಡಿದ್ರೆ ಅಲ್ಲಿ ಕ್ಲಿಕ್ ಮಾಡಿದ್ರು ಅದು ಡಿಲೀಟ್ ಆಗೋಗುತ್ತೆ. ಸೊ ಹೀಗೆ. ಸೊ ಜೊತೆಲಿ ಇವಾಗ ನಿಮ್ಗೆ ಡೈರೆಕ್ಟ್ ಆಗ್ಬೇಕು, ನಾನು ಪ್ರತಿ ಸರಿ ಇಲ್ಲೇ ಹೋಗಿ ಇದ್ ಮಾಡಲ್ಲ ಅಂತ ಹೇಳಿದ್ರೆ ಇಲ್ಲಿ ಆಲ್ಟ್ ಟಿ ಹೊಡೆದ್ರು ಬರುತ್ತೆ. ಇದೆಲ್ಲ ನೋಡಿ, Alt H, Alt J, Alt B, Alt C, ಇದೆಲ್ಲ ಶಾರ್ಟ್ ಕಟ್ಸ್. ಇಲ್ಲ ನೀವು ಇಲ್ಲಿ ಆಡ್ ಟು ಫೇವ್ರೇಟ್ ಕೊಟ್ಕೊಂಡ್ರೆ, ಇಲ್ಲಿ ಆಡ್ ಟು ಫೇವ್ರೇಟ್ ಇದೆಲ್ಲ ಹಾಕಿಟ್ಬಿಟ್ರೆ 10 ನಿಮಿಷ ಆಗಿದೆ ಆಗ್ಲಿ. ಸೊ ಇಲ್ಲಿ ಬರುತ್ತದು. ಓಕೆ, ನೀವು ಡೈರೆಕ್ಟ್ ಇಲ್ಲೇ ಸೆಲೆಕ್ಟ್ ಮಾಡ್ಬೋದು. ನಿಮ್ಗೆ ಬಂದು ಬೇಕು ಅಂತ ಹೇಳಿದ್ರೆ ಇಲ್ಲಿ, ಸೊ ಇಲ್ಲಿಂದ ಮುಂದಕ್ಕೆ ಹಾಕೋಬೇಕಾ ಇಷ್ಟು, ಇದನ್ನ ಸೆಲೆಕ್ಟ್ ಮಾಡ್ಬೇಕಾ ಇಷ್ಟು. ಓಕೆನಾ? ಸೊ ಇದೆಲ್ಲ ಡಿಲೀಟ್ ಮಾಡ್ಬೇಕು, ಡಿಲೀಟ್. ಸೊ ಹೀಗೆ ಪ್ರತಿಯೊಂದನ್ನು ಇಲ್ಲಿರುತ್ತೆ. ಇದು ಎಕ್ಸ್ಟೆಂಡೆಡ್ ಲೈನು, ಟ್ರಯಾಂಗಲ್ ನಾವೆಲ್ಲ ಜಾಸ್ತಿ ಯೂಸ್ ಮಾಡಲ್ಲ, ಇದು ಯೂಸ್ ಮಾಡಲ್ಲ, ಇದು ಯೂಸ್ ಮಾಡಲ್ಲ. Horizontal line, ray, trend line ಇದನ್ನ ಜಾಸ್ತಿ ಯೂಸ್ ಮಾಡಲ್ಲ, ರೇ ಯೂಸ್ ಮಾಡ್ತೀನಿ. Parallel channel. Okay, ಈಗ ಫಾರ್ ಎಕ್ಸಾಂಪಲ್ ಪ್ಯಾರಲಲ್ ಚಾನಲ್ ಅಂತ ಹೇಳಿದ್ರೆ ಹಿಂಗೆ ಈ ತರ ಹಾಕೊಳ್ತೀವಿ. ಸೆಲೆಕ್ಟ್ ಮಾಡಿಲ್ವಾ? ಇಲ್ಲಿ ಹೋಗಿ ನನಗೆ ಹಿಂಗ ಅನ್ಕೊಳ್ಳೋಣ, ಒಂದು ಚಾನಲ್ ಅಲ್ಲೇ ಹೋಗ್ತಾ ಇದೆ ಅಂತ. ಓಕೆ, ನೋಡಿ ಇದು ಚಾನಲ್ ಅಲ್ಲೇ ಹೋಗ್ತಾ ಇದೆ ಅನ್ನೋದಕ್ಕೆ ಈ ರೀತಿ ಹಾಕೊಳ್ತಾರೆ. ಇದೆಲ್ಲ ನೀವೇ ಚೆಕ್ ಮಾಡ್ತಾ ಇದ್ರೆ ಗೊತ್ತಾಗ್ಬಿಡುತ್ತೆ. ಇದನ್ನ ಎಡಿಟ್ ಮಾಡ್ಬೇಕಾ, ಹೆಂಗ್ ಎಡಿಟ್ ಮಾಡೋದು? ಇದಕ್ ಹೋಗಿ ನನಗೆ ಒಪ್ಯಾಸಿಟಿ ಅಷ್ಟೊಂದು ಬೇಡ, ನನಗೆ ಕಡಿಮೆ ಕಾಣಿಸ್ಲಿ ಲೈನು ಅಂತ ಹೇಳಿದ್ರೆ ಇಲ್ಲಿ, ಇಲ್ಲ ಲೈನು ತುಂಬಾ ದಪ್ಪ ಇದೆ ಚಿಕ್ಕದ್ ಬೇಕು ಅಂದ್ರೆ ಚಿಕ್ಕದ್ ಮಾಡ್ಕೋಬಹುದು. ಓಕೆ, ಇದು ಇಷ್ಟೇ ಇರ್ಲಿ ಅಂತ. ಇಲ್ಲ ಇದ್ರ ಒಳಗಡೆ ಏನು ಕಾಣಿಸ್ತಾ ಇದೆ ನಮ್ಗೆ ಅದು ಕಡಿಮೆ ಆಗ್ಬೇಕು ಅಂತ ಹೇಳಿದ್ರೆ ಇನ್ನೂ ಕಡಿಮೆ ಮಾಡ್ಕೋಬಹುದು. ನೋಡಿ ಲೈಟ್ ಆಗೋದು ಬೇಡವೇ ಬೇಡ ಅಂದ್ರೆ ಬೇಡ, ಈ ರೀತಿ. ಓಕೆನಾ? ಇನ್ನು ಸೆಟ್ಟಿಂಗ್ಸ್ ಹೋಗ್ಬಿಟ್ರೆ ನಿಮ್ಗೆ ಇದ್ರೊಳಗಡೆದು ಮಿಡಲ್ ಲೈನ್ ಬೇಕಾ ಬೇಡವಾ? ನೋಡಿ ಮಿಡಲ್ ಲೈನ್ ಹೋಯ್ತು. ಓಕೆನಾ? ಈ ಮಿಡಲ್ ಲೈನ್ ಬೇಡ ಅಂದ್ರೆ ಬೇಡ. ಇಲ್ಲ ಚಾನಲ್ ನನಗೆ ಬ್ಲ್ಯಾಕ್ ಕಲರ್ ಬರ್ಲಿ ಅಂದ್ರೆ ಬ್ಲ್ಯಾಕ್ ಕಲರ್, ರೆಡ್ ಬರ್ಲಿ ಅಂದ್ರೆ ರೆಡ್. ಈ ಮಿಡಲ್ ಲೈನು ಅಷ್ಟೇ, ಈ ಮಿಡಲ್ ಲೈನು ನನಗೆ ರೆಡ್ ಬರ್ಲಿ ಅಂದ್ರೆ ರೆಡ್ ಹಾಕೋಬಹುದು. ಎಕ್ಸ್ಟೆಂಡೆಡ್ ರೈಟ್ ಅಂದ್ರೆ ಸಾರಿ ಲೆಫ್ಟ್ ಅಂದ್ರೆ ಲೆಫ್ಟ್ ಫುಲ್ ಎಕ್ಸ್ಟೆಂಡ್ ಆಗೋಗ್ಲಿ ಹಿಂಗೆ ಅಂತ, ಹಿಂಗೆ ಫುಲ್ ಹೋಗ್ತಾನೆ ಇರುತ್ತೆ ನೋಡಿ, ಇದು ಫುಲ್ ಎಕ್ಸ್ಟೆಂಡ್ ಆಗೋಗುತ್ತೆ. ಅದೇ ನೀವು ಎಕ್ಸ್ಟೆಂಡ್ ಟು ರೈಟ್ ಹೊಡೆದ್ರೆ ರೈಟ್ ಫುಲ್ ಹಂಗೆ ಎಕ್ಸ್ಟೆಂಡ್ ಆಗೋಗುತ್ತೆ, ಅವಶ್ಯಕತೆ ಇಲ್ಲ. ಓಕೆನಾ? ಸೊ ಇವಾಗ ನಮಗೆ ಬ್ಯಾಕ್ ಗ್ರೌಂಡೇ ಬೇಡ ಅಂದ್ರೆ ಬ್ಯಾಕ್ ಗ್ರೌಂಡ್ ತೆಗೆದ್ಬಿಡ್ಬೋದು. ಏನ್ ಬ್ಯಾಕ್ ಗ್ರೌಂಡ್ ಅಂದ್ರೆ ಇಲ್ಲಿತ್ತಲ್ಲ, ಇದಿತ್ತಲ್ಲ, ಇಲ್ಲೋಗಿ ನನಗೆ ಬ್ಯಾಕ್ ಗ್ರೌಂಡ್ ಬೇಡ ಅಂದ್ರೆ ಬ್ಯಾಕ್ ಗ್ರೌಂಡ್ ತೆಗೆದ್ಬಿಡ್ಬೋದು. ಓಕೆ, ಟೆಕ್ಸ್ಟ್ ಏನಾದ್ರು ಹಾಕ್ಬೋದು ಅಂತ ಹೇಳಿದ್ರೆ ಅದ್ರ ಮೇಲೆ ಬರ್ದ್ಬಿಟ್ಟು ಹಾಕ್ಬೋದು. ನಾನು ಇವೆಲ್ಲ ಜಾಸ್ತಿ ಅವೆಲ್ಲ ಯೂಸ್ ಮಾಡಲ್ಲ. ಏನಿದಿಲ್ಲ ಇಲ್ಲಿ ಬಂತು ನೋಡಿ, ಈ ತರ ಏನಾದ್ರು ಒಂದು ಟ್ರೆಂಡ್ ಲೈನ್ ಈ ತರ ಇದೆ, ಹಿಂಗೆ ಇಲ್ಲಿಂದ ಇಲ್ಲಿ ಟ್ರೆಂಡ್ ಲೈನ್ ಹೋಗ್ತಾ ಇದೆ ಅಂತ ಏನಾದ್ರು ಬರ್ಕೋಬಹುದು ಅಂದ್ರೆ ನೀವು ಬರ್ಕೊಬೋದು ಅದನ್ನ. ಓಕೆ, ಸೊ ಹಾಗೆ ವಿಸಿಬಿಲಿಟಿ ಇದೆಲ್ಲ ಏನು ಮುಟ್ಟಕ್ ಹೋಗ್ಬೇಡಿ, ಇದಿಷ್ಟೇ ಸಾಕು. ಓಕೆನಾ? ಇದೇನ್ ಬೇಕಾಗಲ್ಲ ನಮಗೆ. ಸೊ ಪ್ರತಿ ಒಂದಕ್ಕೂ ಅಷ್ಟೇ ಸೇಮ್, ನೀವು ಪ್ರತಿ ಒಂದ್ ಯಾವುದೇ ಇಂಡಿಕೇಟರ್ ಯೂಸ್ ಮಾಡಿದ್ರು ಓಕೆನಾ, ನೋಡಿ ಇಲ್ಲಿ ನೂರಾರು ತರ ಇರುತ್ತೆ, ನಾನ್ ಜಾಸ್ತಿ ಅವೆಲ್ಲ ಯೂಸ್ ಮಾಡಲ್ಲ. ಈ ಫಿಬೊನಾಚಿ ಬೇಕು ಫಾರ್ ಎಕ್ಸಾಂಪಲ್ ನಿಮಗೆ ಇಲ್ಲಿಂದ ಇಲ್ಲಿ ಟ್ರೆಂಡ್ ವರ್ಗೂ ಹೋಗಿದೆ, ಟ್ರೆಂಡ್ ತರ ಹೋಗಿದೆ. ಸೊ ಎಲ್ಲಿವರೆಗೂ ಬರ್ಬೋದು? ಗೋಲ್ಡನ್ ರೇಷಿಯೋ 618 ವರೆಗೂ ಬಂದು ರಿವರ್ಸ್ ಹೋಗ್ಬೋದು. ಇಲ್ಲ ಬುಲಿಶ್ ಟ್ರೆಂಡ್ ಸ್ಟ್ರಾಂಗ್ ಇದೆ ಅಂತ ಹೇಳಿದ್ರೆ 0.5 ವರೆಗೂ ಹೋಗ್ಬೋದು. ಸೊ ಈ ರೀತಿ ಇರುತ್ತೆ. ಓಕೆನಾ? ಇದು ಮೈನ್ ಸೇಮ್. ಹಾಗೆ ನೀವು ಎಡಿಟ್ ಮಾಡಬೇಕು ಅಂದ್ರೆ ಇಲ್ಲಿ ಹೋಗಿ ಬ್ಯಾಕ್ ಗ್ರೌಂಡ್ ಯಾವ್ದು ಬೇಡ ತೆಗೀರಿ, ಎಲ್ಲಾ ಕಲರ್ ಒಂದೇ ಕಲರ್ ಇರಲಿಲ್ಲ ಅಂದ್ರೆ ಈ ಕಲರ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲ ಬ್ಲಾಕ್ ಕಲರ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇದ್ರಲ್ಲೂ ಅಷ್ಟೇ ಒಪಾಸಿಟಿ ಕಡಿಮೆ ಮಾಡಬೇಕು ಅಂದ್ರೆ ಕಡಿಮೆ, ಜಾಸ್ತಿ, ಓಕೆ ಇಷ್ಟೇ. ಅವಾಗೇನ್ ಇಲ್ಲಿ ಹೋಗ್ಬಿಟ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಎಕ್ಸ್ಟೆಂಡ್ ಟು ರೈಟ್ ಬೇಕು ಅಂದ್ರೆ ರೈಟಿಗೆ ಎಕ್ಸ್ಟೆಂಡ್ ಮಾಡ್ಕೊಂಡ್ರೆ ಇದೆಲ್ಲ ಬಂದ್ಬಿಡುತ್ತೆ ರೈಟ್ಗೆ. ಓಕೆನಾ? ಕ್ಲೀನ್ ಅಗೇನ್ ಇಲ್ಲಿ ಹೋಗಿ ಸೆಟ್ಟಿಂಗ್ಸ್ ಹೋಗಿ ನನಗೆ ಕೋಆರ್ಡಿನೇಷನ್ಸ್ ಏನಿರುತ್ತೆ ಇಲ್ಲಿ ಹೋಗ್ಬಿಟ್ಟು ಹೈ ಟಾಪ್ ಏನಿರುತ್ತಲ್ಲ ಅದನ್ನ ಚೇಂಜ್ ಮಾಡ್ಕೋಬಹುದು. ಮ್ಯಾಗ್ನೆಟ್ ಹಾಕಿರೋದ್ರಿಂದ ಅದು ಕರೆಕ್ಟಾಗಿ ಹೈ ಇಲ್ಲಿ ಹೋಗೇನೆ ಇರುತ್ತೆ, ಚೇಂಜ್ ಇರೋದಿಲ್ಲ. ನನಗೆ ಇವಾಗ 3.618 ಬೇಡ, 4 ಬೇಡ, 2 ಬೇಡ ಅಂದ್ರೆ ಚೇಂಜ್ ಕ್ಯಾನ್ಸಲ್ ಮಾಡ್ಕೋಬಹುದು. ಜೊತೆಲಿ ಇದು ಬೇಡ, 618 ಅಲ್ಲಿ 0.3 ಬೇಡ, 0.5 ಬೇಡ ಅಂತ ಹೇಳಿದ್ರೆ ಇಷ್ಟೇ, ಎಷ್ಟು ಬೇಕೋ ಅಷ್ಟು ಮಾತ್ರ ಬರುತ್ತೆ ಫಿಬೊನಾಚಿದ್ದು. ಪ್ರತಿಯೊಂದು ಅಷ್ಟೇನೆ ನೋಡ್ಬೋದು. ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಅರ್ಥ ಆಗಲ್ಲ ಅನ್ಸುತ್ತೆ, ಆಮೇಲೆಲ್ಲ ಅರ್ಥ ಹೋಗ್ತಾ ಇರುತ್ತೆ, ಅರ್ಥ ಆಗ್ತಾ ಇರುತ್ತೆ. ಈ ತರ ತುಂಬಾ ಇರುತ್ತೆ. ಇವಾಗ ಲಾಂಗ್ ಪೊಸಿಷನ್ ತಗೋಬೇಕು, ನಾನು ಇವಾಗ ಇಲ್ಲಿ ಎಂಟ್ರಿ ತಗೊಂಡಿದ್ದೀನಿ, SL check ಮಾಡ್ಕೋಬೇಕು ನನ್ಗೆ ಇದ್ರದ್ದು ಅಂತ ಹೇಳಿದ್ರೆ ನೋಡಿ ಇಲ್ಲಿ ಹೊಡೆದ್ರೆ ಬಂದ್ಬಿಡುತ್ತೆ. 16 ಪಾಯಿಂಟ್ SL ಇದೆ ಇಲ್ಲಿಂದ ಇಲ್ಲಿಗೆ. ನಾನು ಈ ಹೈ ಆದ್ಮೇಲೆ ಎಂಟ್ರಿ ತಗೊಳ್ತೀನಿ ಅಂತ ಹೇಳಿದ್ರೆ 24 ರುಪೀಸ್. ನನ್ಗೆ ಇಲ್ಲಿಗೆ ಬಂದ್ರೆ ಎಕ್ಸಿಟ್ ಆಗ್ತೀನಿ ಅಂತ ಹೇಳಿದ್ರೆ 38 ಪಾಯಿಂಟ್ಸ್ ಇದೆ ನನಗೆ ಇನ್ನೂ ಸ್ಪೇಸು, ಜಾಗ ಮೂವ್ ಆಗೋದಕ್ಕೆ ಅಂತ. ಅಂದ್ರೆ ರೇಷಿಯೋ ಏನು 1.68, 1.68 ಅಷ್ಟು ಮೂವ್ ಆಗ್ಬೋದು. ಅಂದ್ರೆ 1.6 160% ನಷ್ಟಕ್ಕಿಂತ ಲಾಭ ಇಲ್ಲಿ ಅನ್ನೋ ತರ. ಓಕೆನಾ? ಅದು ಫ್ಯೂಚರ್ ಅಲ್ಲಿ ನೋಡೋಣ. ಸೊ ಈ ರೀತಿ ಇಲ್ಲೆಲ್ಲ ಒಂದೊಂದೇ ಚೆಕ್ ಮಾಡ್ಕೊಳ್ತಾ ಬರ್ತಾ ಇರಿ, ಇದ್ರಲ್ಲೆಲ್ಲ ಕ್ಲೀನ್ ಆಗಿ ಗೊತ್ತಾಗ್ತಾ ಇರುತ್ತೆ. ಈಗ ಪ್ರೈಸ್ ರೇಂಜ್ ಏನಾದ್ರು ನೋಡ್ಬೇಕು, ಡೇಟ್ ರೇಂಜ್. ಸೊ ಇವಾಗ ಡೇಟ್ ಇಲ್ಲಿಂದ ಇಲ್ಲಿಗೆ ಹಾಕೊಂಡ್ಬಿಟ್ರೆ ಇಲ್ಲಿಂದ ಇಲ್ಲಿಗೆ ಎಷ್ಟು ಬಾರ್ಸ್ ಆಗಿದೆ ನಾವು ಡೈಲಿನಲ್ಲಿ ಚೆಕ್ ಮಾಡ್ತಿರೋದು. ಅದೇ ನಾವು 15 ಮಿನಿಟ್ಸ್ಗೆ ಹೋಗಿ 15 ಮಿನಿಟ್ಸ್ ಅಲ್ಲಿ 1085 ಬಾರ್ ಇದೆ, ಡೈಲಿನಲ್ಲಿ ಹಾಕೊಳ್ಳಿ.
ಇಲ್ಲಿಂದ ಇಲ್ಲಿ ಹಾಕಿ. ಓಕೆ, 86 ಬಾರ್ ಅಂದ್ರೆ 42 ಡೇಸ್ ತಗೊಂಡಿದೆ. ಟೋಟಲ್ ಡೇಸ್ ಸಂಡೇ ಮಂಡೇ ಎಲ್ಲ ತಗೊಂಡ್ಬಿಡ್ತದೆ. ಓಕೆನಾ? ನೋಡಿ, ಇವಾಗ ಡೇದಲ್ವಾ ನಾವು ನೋಡ್ತಿರೋದು. ಇಲ್ಲಿಂದ ಇಲ್ಲಿಗೆ 23 ಬಾರ್ ಅಂದ್ರೆ 23 ದಿನ. ಬಟ್ 32 ದಿನ ಏನಕ್ಕೆ ತೋರಿಸ್ತಾ ಇದೆ ಅಂದ್ರೆ ಸ್ಯಾಟರ್ಡೆ ಸಂಡೇನು ಲೆಕ್ಕ ತಗೊಂಡಿರುತ್ತೆ. ಜೊತೆಲಿ ಟೋಟಲ್ ವಾಲ್ಯೂಮ್ ಏನಿದೆ, ಇಷ್ಟರದ್ದು ವಾಲ್ಯೂಮ್ ಅನ್ನೋ ತರನು ತೋರಿಸುತ್ತೆ. ವೀಕ್ಲಿನಲ್ಲಿ ನೋಡಿದ್ರೆ ನೋಡಿ 4 ಬಾರ್ಸ್ ಅಷ್ಟೇ. ಇಲ್ಲಿಂದ ಇಲ್ಲಿಗೆ 4 ಬಾರ್ಸ್ ತಗೊಂಡಿದೆ ಅನ್ನೋ ತರ 28 ದಿನ. ಹೀಗೆ ಪ್ರತಿಯೊಂದನ್ನು ಸುಮ್ಮನೆ ಹಂಗೆ ನೋಡ್ತಾ ಇದ್ರೆ ನಿಮ್ಗೇನೆ ಗೊತ್ತಾಗ್ತಾ ಬರ್ತಾ ಇರುತ್ತೆ. ಸೊ ಇವಾಗ ಇದನ್ನ ಇಲ್ಲಿಗೆ ನಿಲ್ಲಿಸ್ತೀನಿ. ನೆಕ್ಸ್ಟ್ ಏನ್ ಬೇಕು ನೋಡೋಣ, ಚೆಕ್ ಮಾಡ್ತೀನಿ. ನೆಕ್ಸ್ಟ್ ಒಂದು ಇನ್ ನೆಕ್ಸ್ಟ್ ವಿಡಿಯೋ ಏನ್ ಬರುತ್ತೆ ಅದ್ರಲ್ಲಿ ನೆಕ್ಸ್ಟ್ ಮಿಕ್ಕಿರೋದೆಲ್ಲ ತೋರಿಸ್ತೀನಿ ಅದ್ರಲ್ಲಿ.